ಸ್ನೇಹಿತರೆ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾವೆಲ್ಲಿದ್ದೀವಿ ಗೊತ್ತಾ? ಇವತ್ತು ವಿಜಯನಗರ ಜಿಲ್ಲೆಯಲ್ಲಿರುವಂತಹ kamalapur zoo ಒಳಗಡೆ ಇದ್ದೀವಿ. ಬನ್ನಿ ಸ್ನೇಹಿತರೆ, ನೋಡೋಣ ಯಾವ ರೀತಿಯಾಗಿತ್ತು ಅಂತ.
ಬಲರಾಮ್ ಬನ್ನಿ ಬನ್ನಿ.
ಬನ್ನಿ ಇವಾಗ ಸಫಾರಿನ ಶುರು ಮಾಡೋಣ. ಈ ಸಫಾರಿ ನಮ್ಮ ಉತ್ತರ ಕರ್ನಾಟಕದ ಅತಿ ದೊಡ್ಡ ಸಫಾರಿಯಾಗಿದೆ ಸ್ನೇಹಿತರೆ. ಇಲ್ಲಿ ಹಲವಾರು ಪ್ರಾಣಿಗಳು, ಸಿಂಹ, ಹುಲಿ, ಚಿರತೆ, ಹಲವಾರು ಕಾಡು ಪ್ರಾಣಿಗಳು ಇರುವಂತ ಈ ಸಫಾರಿ ನಮ್ಮ ಉತ್ತರ ಕರ್ನಾಟಕದ ಅತಿ ದೊಡ್ಡ ಸಫಾರಿ. ಎರಡ್ ಸಾವಿರದ ಹದಿನೇಳರಲ್ಲಿ ಶುರುವಾಗಿದೆ ಇದು. ಇಲ್ಲಿ ನೈಟ್ ಸಫಾರಿ ಕೂಡ ಇದೆ ಅಂತ ಹೇಳಿದ್ರು ನಮ್ಗೆ. ಬನ್ನಿ ಇವಾಗ ಕಾಡಿನ ರಾಜ ಸಿಂಹದ ಸಫಾರಿಯನ್ನ ಶುರು ಮಾಡೋಣ. ನೋಡಿ ಸಿಂಹದ ಗರ್ಜನೆ ಯಾವ ರೀತಿಯಾಗಿದೆ ಅಂತ ನೀವೇ ನೋಡಿ.
ಇಲ್ಲಿರೋದು ಕೇಸರಿ ಈ ಕಡೆ ಇದ್ದಾಳೆ ಇದ್ದಾಳೆ.
ಹಾ
ಸೊ ಕೇಸರಿ ಬಂದು ದಯನ ಧನಂಜಯಂಗಿಂತ ಚಿಕ್ಕವನು.
ಹಾ ಹಾ
ಎರಡು ಮೇಲ್ ಟು ಆರ್ ಮೇಲ್.
ಹೊರಗೆ ಕುತ್ಕೊಂಡಿದ್ದಾನಲ್ಲ ಇವ.
ಹಾ, ಒಳಗಡೆ ಇಲ್ಲ ಇಲ್ಲ.
ಏನ್ ಮಾಡಲ್ಲ.
ಸೊ ಡೈಲಿ ನಾವು ಬರೋದ್ರಿಂದ ಅವನು ಓಲ್ ಒಂದು ಬಸ್ ಏನಿದೆ ಅದನ್ನ ಗುರ್ತಿಡ್ಕೊಂಡಿರ್ತಾನೆ. ಸೊ ಡೈಲಿ ಬರುತ್ತೆ ಅಂತ ಹಂಗೆ ಡಿಟೆಕ್ಟ್ ಮಾಡೋದು.
ಹಾ
ಸೊ ಒಳಗಡೆ ಜನ ಇದ್ದಾರೆ ಅಂತ ಗೊತ್ತಾಗಲ್ಲ.
ಹಾ ಬೇಜಾರಾಗಿದೆ.
ಮಾಯಿಶ್ಚರ್ ಏರಿಯಾಸ್ ಅಲ್ಲಿ ಜಾಸ್ತಿ ಇರ್ತಾನೆ. ಸೊ ಆ ಕಡೆ ಇರೋದು ಆಲ್ಬಿನೋ ಟೈಗರ್ ಮ್ಯಾಮ್, ಅದು ವೈಟ್ ಟೈಗರ್.
ಹಾ ಅಲ್ಲಿ ಹಾ.
ಅವನ ನೇಮ್ ಅರ್ಜುನ ಅಂತ.
ಇವನು.
ಇವನು ವಾಯುಪುತ್ರ ಮ್ಯಾಮ್. ಇವನ್ ಮೇಲೆ ಇಬ್ರು ಮೇಲೆ.
ಓ.
ಭಾರಿ ಐತಿ ಲೈಟ್.
ಸೊ ಗ್ರೋ ಕ್ರೋಮೋಸೋಮಲ್ ಡಿಸಾರ್ಡರ್ ಇರುತ್ತೆ ಮ್ಯಾಮ್ ಅವನಿಗೆ. ಅವನ ಪೇರೆಂಟ್ಸ್ ಇಂದ ಆಫ್ ಸ್ಪ್ರಿಂಗ್ ಇದ್ದಾಗ ಅವನಿಗೆ ಟ್ರಾನ್ಸ್ಫರ್ ಆಗಿರುತ್ತೆ.
ಹಾ ಅದಕ್ಕೆ ವೈಟ್. ಹಾ.
ಸೊ ಏಜ್ ಆಗ್ತಾ ಆಗ್ತಾ ವೈಟಿಶ್ ಕಲರ್ಗೆ ಟರ್ನ್ ಆಗ್ತಾನೆ ಅವನು.
ಓಕೆ ಓಕೆ.
ಸೊ ನಮ್ಮ ಮನುಷ್ಯರಲ್ಲಿ ತನ್ನ ಹತ್ತೋದು ಅಂತ ಏನೋ ಹೇಳ್ತಾರಲ್ಲ, ಸ್ಕಿನ್ ಟರ್ನ್ಸ್ ಟು ವೈಟ್, ಆ ಥರ.
ಹಾ ಹಾ ಹಾ. ಹ್ಮ್ ನೋಡು ನೋಡೋದು ಇಲ್ಲ.
<laughs>
ಹೌದಾ?
ಬ್ಲ್ಯಾಕ್ ಅಂತ ಸೊ ಫಿಮೇಲ್. ಸೊ ಇದ್ರಲ್ಲಿ ಒಂದು ಫ್ಯಾಕ್ಟ್ ಏನು ಅಂತಂದ್ರೆ, ಅಲ್ಲೊಂದು ಬ್ಲ್ಯಾಕ್ ಕಲರ್ ಕಾಣ್ತಾ ಇದೆ ನೋಡಿ. ಸೊ ಮೇಲು ತನ್ನ ಮೆಚುರಿಟಿಗೆ ಬಂದಾಗ ಆ ಕಲರೇಷನ್ ಚೇಂಜ್ ಮಾಡುತ್ತೆ. ಹೋಲ್ ಬಾಡಿ ಏನಿದೆ ಬ್ಲ್ಯಾಕ್ಗೆ ಟರ್ನ್ ಆಗುತ್ತೆ. ಸೊ ಹಾರ್ನ್ಸ್ ಏನಿದೆ, ಹಾರ್ನ್ ಹಾ, ಇದು ಮೇಲ್ ಮ್ಯಾಮ್, ಇಲ್ಲಿ ಬ್ಲ್ಯಾಕಿಶ್ ಕಲರ್ ಕಾಣ್.
ಅದು ಬೀಳ್ತಲ್ಲ. ಅದೇ ಅಲ್ಲ, ಅದೇನೋ ಹಾರ್ನ್ ಬೀಳ್ಸ್ಕೊಳತ್ತಲ್ಲ ಅವಾಗೆಲ್ಲ.
ಹೌದೌದು. ಹಾ, ಮೇಲೆಲ್ಲ ಏನಿದೆ ಹಾರ್ನ್ಸ್ ಇರುತ್ತೆ, ಫಿಮೇಲ್ಗೆ ಹಾರ್ನ್ಸ್ ಇರಲ್ಲ.
ಹಾ, ಇರಲ್ಲ. ಹಾ.
ಸೊ ಎವರಿ ಸಿಕ್ಸ್ ಮಂತ್ಸ್ ಸೊ ಅದ್ರದ್ದು ಆಂಟ್ಲರ್ಸ್ ಏನಿದೆ ಅದನ್ನ ಶೆಡ್ಡಿಂಗ್ ಮಾಡಿ
ಇದು ಚೆನ್ನಾಗಿಲ್ಲ, ಇದು ಚೆನ್ನಾಗಿದೆ.
ಶೆಡ್ಡಿಂಗ್ ಮಾಡಿದ, ಹೌದು ಹೌದು, ನೋಡ್ತೀವಲ್ಲ.
ರೀಗ್ರೋತ್ ಮಾಡುತ್ತೆ.
ಇದೆಲ್ಲ ಹೆಂಗಾಗಿದೆ?
ಆ, ಈ ಕಡೆ ಇದೆಯಲ್ಲ ಲೆಫ್ಟ್ ಸೈಡ್, ಅದು ಶೆಡ್ ಮಾಡಿ ಮತ್ತೆ ರೀಗ್ರೋತ್ ಮಾಡ್ತಾರೆ.
ಹೌದು.
ಕೋಡಿ ಹೆಂಗದ ನೋಡೋಣ ನಾವು.
ಯೂಶಲಿ ಬರ್ಡ್ ಸ್ಪೀಶೀಸ್ ಅಲ್ಲೆಲ್ಲ ಮ್ಯಾಮ್, ಮೇಲ್ಸ್ ಏನಿರುತ್ತೆ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ, ಆ ಕಲರೇಷನ್ ಆಗಲಿ, ಆ ಫೆದರ್ ಕಲರೇಷನ್ ಆಗಲಿ, ಸೊ ಫಿಸಿಯಾಲಜಿಕಲ್ ಸ್ಟ್ರಕ್ಚರ್ ಆಗಲಿ.
ಇಲ್ಲ ಮೇಡಮ್.
ಸೊ ಇದೆಲ್ಲಾದ್ರೂ ಗ್ರೂಪಲ್ಲಿ ಹೋಯ್ತು ಅಂದ್ರೆ ಲಯನ್ನು ಸಹ ಇದನ್ನ ನೋಡಿ ಪ್ಯಾನಿಕ್ ಆಗುತ್ತೆ ಮ್ಯಾಮ್ ಅಷ್ಟು. ಸೊ ಡೆಟ್ರಿವೋರಸ್ ಮ್ಯಾಮ್. ಈ ಕೊಳ್ತೋಗಿರೋದು ತುಂಬಾ ಇಷ್ಟ. ಈ ಮಮ್ಮೀಸ್ ಎಲ್ಲ ಇರುತ್ತಲ್ಲ ಮ್ಯಾಮ್, ಡಿಗ್ ಮಾಡಿ ತಿಂತಾ ಇರುತ್ತೆ. ಸೊ ಅದ್ರದ್ದು ಫ್ರಾಗ್ನೆನ್ಸ್ ಎಲ್ಲ ತಗೊಳೋದು, ಉಲ್ಟಾಡ್ಬಿಟ್ಟು ಮೇಲೆ. ಸೊ ಅದು ಸೀತಾ ಫೀಮೇಲು, ತೇಜ ಮೇಲು.